ಅದೇನೆ ಇಲ್ಲಿ ನೋಡಿ, ಈ ಕಡೆಯಿಂದ.
Sheeralagadde falls, Siddapura, Uttara Kannada. ಏನ್ರಿ ಉತ್ತರ ಕನ್ನಡ ಎಷ್ಟು ಅದ್ಭುತ ಇದೆ ನೋಡಿ. ಇಂಥ ಒಂದು ಪ್ರಕೃತಿಯ ರಮಣೀಯ ಪ್ರದೇಶದಲ್ಲಿ ಬಂದು ಯಾರು ಬೇಕಾದರೂ ಎಂಜಾಯ್ ಮಾಡ್ಬೋದು. ಯಾಕಂತಂದರೆ ಇಲ್ಲಿ ಯಾವುದೇ ಡೇಂಜರ್ ಇಲ್ಲ. ಒಂದು ಜಾರುವ ಕಲ್ಲುಗಳಾಗಲಿ ಅಥವಾ ರಭಸದಿಂದ ಬರುವ ನೀರಾಗಲಿ ಇದು ಯಾವುದೂ ಇಲ್ಲ. ಹಾಗಾಗಿ ಇಲ್ಲಿ ಮಕ್ಕಳು, ಫ್ಯಾಮಿಲಿಯವರು ಯಾರೂ ಕೂಡ ಬಂದು ಎಂಜಾಯ್ ಮಾಡ್ಬೋದಾದಂಥ ಒಂದು ಒಳ್ಳೆಯ ಪ್ರಾಕೃತಿಕ ತಾಣ. ಇದನ್ನು ಶೀರಲಗದ್ದೆ ಫಾಲ್ಸ್ ಅಥವಾ ಶೀರಲಗದ್ದೆ ಹೊಳೆ ಅಂತ ಹೇಳ್ತಾರೆ. ಸಿರ್ಸಿ ಸಿದ್ದಾಪುರ ಮಾರ್ಗದ ಮಧ್ಯೆ ಕಾಳೇನಹಳ್ಳಿ ಅನ್ನುವಂತಹ ಪ್ರದೇಶದಿಂದ ಜಸ್ಟ್ 1.5 ಕಿಲೋಮೀಟ್ರ್ ಒಳಗಡೆ ಬಂದರೆ ಈ ಫಾಲ್ಸು ಅಥವಾ ಹೊಳೆ ಸಿಗುತ್ತೆ.
ಸ್ನೇಹಿತರೆ, ಜಲಪಾತಗಳ ತವರೂರಾದ ಸಿದ್ದಾಪುರದಲ್ಲಿ ಸಾಕಷ್ಟು ಜಲಪಾತಗಳಿದ್ದಾವೆ. ಹಾಗೆ ಅಂಥದ್ದೇ ಒಂದು ಜಲಪಾತ ಈ ಶೀರಲಗದ್ದೆ ಜಲಪಾತ. ಇದನ್ನು ಜಲಪಾತ ಅನ್ನೋದಕ್ಕಿಂತನೂ ಒಂದು ದೊಡ್ಡ ಹೊಳೆ, ನೈಸರ್ಗಿಕವಾಗಿ ತುಂಬ ಸೌಂದರ್ಯಭರಿತವಾಗಿರುವ ಈ ಜಲಪಾತವನ್ನು ಹೀಗೆ ರಕ್ಷಿಸಿಕೊಳ್ಳೋದು ಒಳ್ಳೆಯದು ಅಂತ ನನ್ನ ಅನಿಸಿಕೆ.
ಸಲ ಹೋದರೆ ನೈಸರ್ಗಿಕವಾದ ಒಂದು ಸೌಂದರ್ಯ ಕಡಿಮೆ ಆಗ್ಬೋದು ಅಂತ ನನ್ನ ಅನಿಸಿಕೆ. ಇದು ಈ ನೀರು ಹಾಗೇನೆ ಮುಂದೆ ಅರಬ್ಬಿ ಸಮುದ್ರ ಸೇರೋದ್ರಿಂದ, ಇದು ಮುಂದೆ ಕೃಷಿ ಚಟುವಟಿಕೆ ಸಾಕಷ್ಟು ಹೊಳೆಗಳು ಇರುವುದರಿಂದ ಇದನ್ನು ಹೀಗೆ ನೈಸರ್ಗಿಕವಾಗಿ ಉಳಿಸಿಕೊಂಡು ಹೋಗಬೇಕೆಂದು ನನ್ನ ಅನಿಸಿಕೆ. ಅದೊಂದು ಚೂರು ನಾ ಹಿಂಗೆ ಬರೆಯೋದು ಹೆಂಗೆ ರೂಢಿ ಮಾಡ್ಕೊಳ್ಳೋದು, ನಾ ಹೇಳೋದು ರೂಢಿ ಮಾಡ್ಕೊಬೇಕು. ಯಾವುದೋ ಹುಡುಗರು ನೋಡಿದ್ರೆ, ಯಾವುದೋ ಡ್ರೆಸ್ ನೋಡಿದ್ರೆ ಗಜಾನನ ಮೋಟರ್ ಕಂಪ್ನಿಯವರು.